Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮಗಿವತ್ತು ತಕ್ಷಣ ರೆಡಿ ಅಂತ ಮಾಡುವಂಥ ಒಂದು ಸ್ನ್ಯಾಕ್ಸ್ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಸುಲಭ ನೋಡಿ. ಅದಕ್ಕೆ ನಾನು ಹೇಳ್ತಾ ಇರೋದು paper ಅವಲಕ್ಕಿ ಆಲೂ tikka ಅಂತ ಹೇಳಿ. ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಯಾವಾಗ ಬೇಕೋ ಅವಾಗ ನೆನೆಸ್ಕೊಂಡಾಗ ರೆಡಿ ಮಾಡ್ಕೋಬೋದು. ಅದಕ್ಕೆ ಬೇಕಾಗಿರೋದು ಒಂದು ಬೌಲ್ paper ಅವಲಕ್ಕಿ, ಮತ್ತು 1 ಸ್ಪೂನ್ ಖಾರದ ಪುಡಿ, ಅರ್ಧ ಸ್ಪೂನು ಅರಿಶಿನ, 1 ಸ್ಪೂನ್ನಷ್ಟು ಉಪ್ಪು, ಇದು ರುಚಿಗೆ ತಕ್ಕಷ್ಟು ಹಾಕ್ಕೋಬೋದು. 2 ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೀನಿ, 1 ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಮತ್ತು ಹಸಿಮೆಣಸಿನ್ಕಾಯಿ ಸ್ವಲ್ಪ, ಒಂದು ಸ್ವಲ್ಪ ಕಡಲೆ ಹಿಟ್ಟು, ಮತ್ತು ಇದು ಮೇಲೆ ಇದನ್ನು ಮಾಡೋಕ್ಕೋಸ್ಕರ ನಾನು ಎಳ್ಳು, ಬಿಳಿ ಎಳ್ಳು ಹುರಿದಿರೋದು ಇಟ್ಕೊಂಡಿದ್ದೀನಿ, ಬಾದಾಮಿ. ಇಷ್ಟು ಐಟಮ್ ಇದ್ದರೆ ನೀವು ಸುಲಭವಾಗಿ ಸ್ನ್ಯಾಕ್ಸ್ ರೆಡಿ ಮಾಡ್ಬೋದು. ಲಾಸ್ಟ್ ಕೊತ್ತಂಬರಿ ಸೊಪ್ಪು ಅಲಂಕಾರಕ್ಕೋಸ್ಕರ ಹಾಕ್ಕೊಳ್ತೀನಿ. ನೋಡಿ, ಇದನ್ನಿವಾಗ ನಾನು ಮಾಡೋ ವಿಧಾನನೂ ತುಂಬ ಸುಲಭ. ಈ ಅವಲಕ್ಕಿನ, paper ಅವಲಕ್ಕಿ ಬೇಗ ನೆಂದೋಗುತ್ತೆ. ಇದನ್ನು ನೀವು ಇದಿಟ್ಕೊಂಡು ನೋಡಿ, ಸ್ವಲ್ಪ ನೀರು ಹಾಕ್ಕೊಳ್ಳಿ ಇದಕ್ಕೆ. ಒಂದು 10 ನಿಮಿಷ ನೆನೆ ಇಡ್ಬೋದು ನೀವು ಇದನ್ನು. ಆವಾಗ ನಿಮಗೆ ಇನ್ನೂ ಚೆನ್ನಾಗಿ ಒಂಥರ ಮೆತ್ತಗಾಗ್ಬಿಡತ್ತೆ ಅದು. ಚೆನ್ನಾಗಿ ನಿಧಾನವಾಗಿ ಹೀಗೆ ಕಲಿಸ್ಕೊಂಬಿಡಿ. ನೋಡಿ, ಈಗಲೇ ಗೊತ್ತಾಗುತ್ತೆ ನಿಮಗೆ ಅದು paper ಅವಲಕ್ಕಿ ಒಂಥರ ಹೀಗೆ ಮೆತ್ತಗಾಗ್ಬಿಡತ್ತೆ. ಇದನ್ನು ಹೀಗೇನೆ ಒಂದು ಕಡೆ ಒಂದು ಸೈಡ್ಗೆ ಇದು ಮಾಡಿಕೊಂಡು ನೀವು ಆಲೂಗಡ್ಡೆನ ಕೂಡ ಚೆನ್ನಾಗಿ ಅಲ್ಲೇ ಸ್ಮ್ಯಾಶ್ ಮಾಡ್ಕೊಂಬಿಡ್ಬೋದು. ಕೈಯಲ್ಲೇ ಮಾಡ್ಕೊಳ್ಳೋದ್ರಿಂದ ಮಧ್ಯ ಮಧ್ಯ ನಿಮ್ಗೆ ಆಲೂಗಡ್ಡೆ ಸಿಗುತ್ತೆ ಅದು. ನೆನೆಸ್ಕೊಂಡಿತ್ತಲ್ಲ ಅವಲಕ್ಕಿ ಮತ್ತು ಈ ಆಲೂಗಡ್ಡೆ ಸ್ಮ್ಯಾಶ್ ಮಾಡ್ಕೊಂಡಿದ್ದು ಎರಡು ಮಿಕ್ಸ್ ಮಾಡಿಬಿಡ್ತಾ ಇದ್ದೀನಿ ಇದಕ್ಕೆ. ಇದಾದಮೇಲೆ ಇದಕ್ಕೆ ಈ ಕಡಲೆ ಹಿಟ್ಟು ಇಟ್ಕೊಂಡಿದ್ನಲ್ಲ, ಇದು ಬರೀ ಒಂದು ಸ್ಪೂನ್ನಷ್ಟಷ್ಟೇ ನಾನು ಹಾಕ್ಕೊಂಡಿರೋದು. ಇದಕ್ಕೆ ಹೆಚ್ಕೊಂಡಿರೋ ಈರುಳ್ಳಿ, ನೀವು ಬೇಕಾದ್ರೆ ಕ್ಯಾರೆಟ್ ತುರಿದಿರೋದು ಎಲ್ಲನೂ ಹಾಕ್ಕೋಬೋದು. ಹಸಿಮೆಣಸಿನ್ಕಾಯಿ, ಉಪ್ಪು, ಅರಿಶಿನ ಮತ್ತು ಖಾರದ ಪುಡಿ ಇಷ್ಟು ಹಾಕ್ಕೊಂಬಿಟ್ಟಿದ್ದೀನಿ. ಇದು ಎಲ್ಲ ನಿಧಾನವಾಗಿ ನೀವು ಚೆನ್ನಾಗಿ ಕಲಿಸ್ಕೊಳ್ಳಿ ಹೀಗೆ. ಇವಾಗ ಇದು ಮಾಡಿ ಕಲಿಸ್ಕೊಂಡಿದ್ನಲ್ಲ, ಇದಕ್ಕೆ ಕೊತ್ತಂಬರಿ ಸೊಪ್ಪು ಸಹ ಹಾಕ್ಕೊಂಬಿಟ್ಟಿದ್ದೀನಿ. ಈಗ ಇದು ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಮಾಡ್ಕೋಬೋದು. ನಾನು ಈ ಥರ ನಿಮಗೆ tikka ಅಂತ ಹೇಳಿದ್ದೀನಲ್ವ, ಅದಕ್ಕೆ ಅದೇ ಥರ ನಾನು ಮಾಡ್ತಾಯಿದ್ದೀನಿ ಇದನ್ನು. ಹೀಗೆ ಒಂದೇ ಸೈಜ್ದು ಆದಷ್ಟು ಉಂಡೆ ಥರ ಮಾಡ್ಕೊಂಡ್ಬಿಡಿ.
ನೋಡಿ, ಈ ಥರ ಹಿಂಗೆ ಉಂಡೆ ಮಾಡ್ಕೊಂಡ್ಬಿಡಿ ಚೆನ್ನಾಗಿ. ಮಾಡಿಕೊಂಡು ನಾನು ಈ ಸುಮ್ಮನೆ ತಿನ್ನೋವಾಗ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದು ಬಾದಾಮಿ ಇಡ್ತಾ ಇದ್ದೀನಿ. ಎಲ್ಲರಿಗೂ ಇಷ್ಟ ಆಗುತ್ತೆ ಕೂಡ. ಮತ್ತೆ ನೋಡಿ, ಹೀಗೆ ಉಂಡೆ ಮಾಡ್ಕೊಂಡ್ಬಿಡಿ. ಅದನ್ನು ಒಂಚೂರು ನೀರು ಕೈ ಮಾಡಿಕೊಂಡು ಇದು ನೋಡಿ, ಇದಕ್ಕೆ ಇದ್ರ ಮೇಲೆ ಇಡ್ತಾ ಇದ್ದೀನಿ. ಎಳ್ಳು ತುಂಬ ಚೆನ್ನಾಗಿರುತ್ತೆ, ತಿನ್ನೋವಾಗೂ ಚೆನ್ನಾಗಿರುತ್ತೆ, ಮತ್ತು ಅದೊಂಥರ ಬಾಯಿಗೆ ಸಿಗೋದ್ರಿಂದ ಟೇಸ್ಟು ಕೊಡುತ್ತೆ ಅದು. ನೋಡಿ, ಇದು ನಿಮಗೆ ಬೇಕಾದ ಶೇಪನ್ನು ನೀವು ಮಾಡ್ಕೊಳ್ಳಿ. ಇದನ್ನು ಸುಲಭವಾಗಿ ಮಾಡ್ಬೋದು, ಬೇಗನೂ ಮಾಡ್ಬೋದು. ಇದು ಸ್ಕ್ವೇರ್ ಮಾಡ್ಬೋದು ನೀವು, ಶೇಪು ಹೇಗೆ ಬೇಕಾದರೂ ನಿಮ್ಗೆ ಇಷ್ಟ ಬಂದ ಹಾಗೆ ಮಾಡ್ಕೊಳ್ಳಿ. ಇನ್ನೂ ತೆಳ್ಳಗೆ ಬೇಕಾ ನಿಮಗೆ, ನಿಮ್ಮ ಒಂದು ಹೇಗಿರುತ್ತೆ ಟೇಸ್ಟು ಆ ಥರ ಹೆಂಚಿನ ಮೇಲೆ ಇದನ್ನು ಹಾಕಿಬಿಟ್ಟು ಎರಡೂ ಕಡೆ ಒಂಚೂರು ಚೂರು ಎಣ್ಣೆ, ಜಾಸ್ತಿ ಹಾಕಿಲ್ಲ. ಯಾಕೆಂದರೆ ಈಗ ಸುಮಾರು ಯಂಗ್ಸ್ಟರ್ಸು ಆಯಿಲ್ ಫ್ರೈ ಬೇಡ ಅಂತ ಹೇಳ್ತಾರಲ್ವ, ಆದರೆ ನೀವು ಡೀಪ್ ಫ್ರೈ ಮಾಡಿದ್ರೂ ಇದು ತುಂಬ ಚೆನ್ನಾಗಿರುತ್ತೆ. ಅದು ಒಂಥರ ಬೇರೆದೇ ಟೇಸ್ಟ್ ಇರುತ್ತೆ. ಹೀಗೆ ಬ್ರೌನ್ ಆಗೋ ಹಾಗೆ ನೀವು ಎರಡೂ ಕಡೆ ಇದನ್ನು ತಿರುಗಿಸ್ಬಿಟ್ಟು ನೀವು ಇದನ್ನು ಫ್ರೈ ಮಾಡ್ಕೊಳ್ಳಿ. ನೋಡಿ, ಮಾಡಿದ್ದಾಗಿದೆ ಇದು. ಈಗ ಇದನ್ನು ನಾನು ಈ ಥರ ಒಂದು ತಟ್ಟೆಗೆ ಜೋಡಿಸ್ತೀನಿ. ಇದಕ್ಕೆ ನೀವು ಜೊತೆಯಲ್ಲಿ ಬೇಕಾದರೆ ಚಟ್ನಿ ಮಾಡ್ಬೋದು, ಇಲ್ಲ ಸಾಸು ಆ ಥರದ್ದೇನಾದ್ರೂ ನೀವು ಸರ್ವ್ ಮಾಡ್ಬೋದು. ನೋಡಿ, ತುಂಬ ಸುಲಭವಾಗಿ ಪೇಪರ್ ಅವಲಕ್ಕಿ ಆಲೂ tikka ಮಾಡೋದನ್ನು ನಾನು ನಿಮಗೆ ತೋರಿಸಿದ್ದೀನಿ. ನೆನೆಸ್ಕೊಂಡಾಗ ಇದನ್ನು ನೀವು ರೆಡಿ ಮಾಡ್ಬೋದು. ಏಕೆಂದರೆ ಏನು ಈ ಪೇಪರ್ ಅವಲಕ್ಕಿ ಇಂಥದ್ದೆಲ್ಲ ಮನೇಲಿ ಏನಕ್ಕೋ ಇಟ್ಕೊಂಡಿರ್ತೀವಲ್ವ, ಆಲೂಗಡ್ಡೆ ಬೇಯಿಸ್ತಾ ಇರುವಾಗ ಅದನ್ನೊಂಚೂರು ತೆಗೆದಿಟ್ಕೊಂಡ್ಬಿಟ್ಟಿದ್ರೆ ಇದು ಇಮ್ಮಿಡಿಯೇಟಾಗಿ ನೀವು ರೆಡಿ ಮಾಡ್ಬೋದು. ನೋಡಿದ್ರಾ ಎಷ್ಟು ಚೆನ್ನಾಗಿ ರೆಡಿ ಆಗಿಬಿಟ್ಟಿದೆ ಇದು. ನೀವು ಮಾಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ, ಖಂಡಿತ ಎಲ್ಲರಿಗೂ ಇಷ್ಟ ಆಗುತ್ತೆ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎನ್ಕರೇಜ್ ಮಾಡೋದನ್ನು ಖಂಡಿತ ಮರಿಬೇಡಿ. ನಮಸ್ಕಾರ.